ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ good evening welcome back to my channel ಎಲ್ಲರೂ ಹೇಗಿದ್ದೀರಾ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಇವತ್ತಿನ ಟಾಪಿಕ್ ಯಾವುದ್ರ ಬಗ್ಗೆ ಅಂತ ಆಲ್ರೆಡಿ ನಿಮಗೆ ಥಂಬ್ನೈಲ್ ನೋಡಿ ಗೊತ್ತಾಗಿರುತ್ತೆ ಎಸ್ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ ಟಾಪಿಕ್ ಬಂದು ಹಸ್ತಮೈಥುನ ಅಥವಾ ಮ್ಯಾಸ್ಟ್ರುಬೇಷನ್ ನಾರ್ಮಲ್ಲ ಅಥವಾ ಅಬ್ನಾರ್ಮಲ್ಲ ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡಿ ಆ, ಮೊದಲನೇದಾಗಿ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಏನಪ್ಪ ಅಂದರೆ ಮೊನ್ನೆ ಏನು ಒಂದು ವಿಮಾನ ದುರಂತ ನಡೀತು ಸೊ ಅದರಲ್ಲಿ ಯಾರ್ಯಾರು ಎಲ್ಲ ಆಲ್ಮೋಸ್ಟ್ ಯಾರೆಲ್ಲ ಪ್ರಾಣ ಕಳ್ಕೊಂಡಿದ್ರು ದೇವರು ಅವರ ಆತ್ಮಕ್ಕೆ ಶಾಂತಿನ ಕೊಡಲಿ ಹಾಗೆ ಆ ನೋವನ್ನು ತಡ್ಕೊಳ್ಳುವಂಥ ಶಕ್ತಿನ ಆ ಕುಟುಂಬಗಳಿಗೆ ದೇವರು ಕೊಡಲಿ ಅಂತ ನಾನು ಬೇಡ್ಕೋತೀನಿ ಆಲ್ಮೋಸ್ಟ್ ನನಗೆ ಇಲ್ಲಿವರೆಗೂ ನಾನು ಕಂಡಂಗೆ ಅಥವಾ ನನಗೆ ಬುದ್ಧಿ ಬಂದಮೇಲೆ ನಮ್ಮ ದೇಶದಲ್ಲಿ ಆಗಿರುವಂಥ ಒಂದು ಇನ್ಸಿಡೆಂಟ್ ಇದೆ ಅಂತಲೇ ಹೇಳ್ಬೋದು ನಾನು ಯಾವತ್ತೂ ಈ ಥರದ್ದು ನೋಡೇ ಇರಲಿಲ್ಲ ದೇವರಾಣೆಗಳು ಆ್ಯಕ್ಚುಲಿ ಮೊನ್ನೆನೇ ನಾನು ವಿಡಿಯೋ ಮಾಡಬೇಕಿತ್ತು ಆದರೆ ಅವತ್ತು ನಡೆದಿದ್ದು ನೋಡಿ ಮತ್ತು ಅಲ್ಲಿ ಆ ಫ್ಲೈಟ್ ಒಳಗಡೆ ಅವ್ರು ಹೋಗೋಕ್ಕಿಂತ ಮುಂಚೆ ಹೇಗೆಲ್ಲ ಇದ್ರು ಅಂತ ಈ ರೀಲ್ಸು ಟಿ ವಿಯಲ್ಲೆಲ್ಲ ನೋಡಿ ತುಂಬ ಅಂದರೆ ತುಂಬಾ ನೋವಾಯಿತು ಇತ್ತೀಚೆಗೆ ಏನಪ್ಪ ಅಂದರೆ ಗೊತ್ತಿಲ್ಲ ಮನುಷ್ಯನ ಜೀವ ಜಸ್ಟ್ ನೀರಿನ ಮೇಲಿನ ಗುಳ್ಳೆ ಥರ ಅಂತ ಹೇಳ್ತಾರಲ್ವ ಆ ಥರ ಆಗ್ಬಿಟ್ಟಿದೆ ಹೊರಗಡೆ ಹೋದವರು ಒಳಗಡೆ ಮತ್ತೆ ಬರ್ತಾರ ಇಲ್ವಾ ಮನೆಗೆ ಅನ್ನೋದೇ ಗೊತ್ತಿರಲ್ಲ ಸೊ ಅದಕ್ಕೆ ಇರೋ ಅಷ್ಟು ದಿನ ಯಾರಿಗೂ ಕೆಟ್ಟದ್ದು ಬಯಸದೆ ಎಲ್ರಿಗೂ ಒಳ್ಳೇದು ಬಯಸ್ತಾ ಆ, ಏನು ದೇವ್ರು ಕೊಟ್ಟಿರೋ ಆಯುಷ್ಯನ ಕಳೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅದು ನನಗೂ ಅಪ್ಲೈ ಆಗುತ್ತೆ ಸೊ ನನಗಂತೂ ಅದನ್ನು ನೋಡಿ ತುಂಬಾ ನೋವಾಯಿತು ಸೊ ಇದಿಷ್ಟು ನೆಕ್ಸ್ಟ್ ಇವಾಗ ಕಂಟೆಂಟ್ ಬಗ್ಗೆ ಮಾತಾಡೋಣ ಏನಪ್ಪ ಅಂದರೆ ಮ್ಯಾಸ್ಟ್ರುಬೇಷನ್ ಮಾಡುವಂಥದ್ದು ನಾರ್ಮಲ್ಲ ಅಬ್ನಾರ್ಮಲ್ಲ ಯಾವುದೇ ಒಂದು ವಿಷಯ ಆಗಲಿ ಎಲ್ಲ ಪ್ರತಿಯೊಂದು ವಿಷಯಕ್ಕೂ ಒಂದು ಲಿಮಿಟ್ ಅನ್ನೋದು ಇರುತ್ತೆ ಆ, ಹಾಗೆ ಮ್ಯಾಸ್ಟ್ರುಬೇಷನ್ ಮಾಡೋದಕ್ಕೂ ಒಂದು ಲಿಮಿಟ್ ಅನ್ನೋದು ಇರುತ್ತೆ ಅದಕ್ಕೆ ಅಂತ ಅಲ್ಲ ಎಲ್ಲದಕ್ಕೂ ಇರುತ್ತೆ ಅದೇನೋ ಹೇಳ್ತಾರಲ್ಲ ಅತಿ ಆದರೆ ಅಮೃತನೂ ವಿಷ ಆಗುತ್ತೆ ಅಂತ ಸೊ ಹಾಗೆ ಆ, ಒಂದು ಸರ್ವೆ ಪ್ರಕಾರ ನೈಂಟಿ ಪರ್ಸೆಂಟ್ ಮೇಲ್ಸ್ ಗಂಡಸರು ಮ್ಯಾಸ್ಟ್ರುಬೇಷನ್ ಮಾಡಿದ್ರೆ ಸೆವೆಂಟಿ ಪರ್ಸೆಂಟ್ ಫೀಮೇಲ್ ಮ್ಯಾಸ್ಟ್ರುಬೇಷನ್ ಮಾಡ್ತಾರೆ ಅಂತ ಹೇಳಲಾಗುತ್ತೆ ಸೊ ಮ್ಯಾಸ್ಟ್ರುಬೇಷನ್ ಮಾಡೋದು ನಾರ್ಮಲ್ ಯಾವಾಗ ಅಂದರೆ ನೀವು ವೀಕ್ಲಿ ಟೂ ತ್ರೀ ಟೈಮ್ಸ್ ಅಥವಾ ನಿಮಗೆ ಯಾವಾಗಲಾದರೂ ಮೂಡ್ ಬಂದಾಗ ನಿಮಗೆ ನಿಮ್ಮ ಜೊತೆ ಪಾರ್ಟ್ನರ್ ಇಲ್ಲ ಅಂದಾಗ ನೀವು ಮಾಸ್ಟರ್ ಮಾಸ್ಟರ್ಬೇಷನ್ ಮಾಡ್ಕೊಳ್ಳೋದು ಓಕೆ ಸೊ ಅದನ್ನೇ ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ನೀವು ಅದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತು ಇನ್ನೂ ಕೆಲವರು ಎಷ್ಟೊಂದು ಜನ ಕೇಳ್ತಾ ಇದ್ರಿ ಮ್ಯಾಸ್ಟ್ರುಬೇಷನ್ ಮಾಡೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ ಅಂತ ಖಂಡಿತವಾಗ್ಲೂ ಎಲ್ಲೂ ಪ್ರೂವ್ ಆಗಿಲ್ಲ ಮ್ಯಾಸ್ಟ್ರುಬೇಷನ್ ಮಾಡೋದ್ರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ. ಆದರೆ ಹೌದು, ಅದನ್ನು ಜಾಸ್ತಿ ಮಾಡ್ತಾ ಕೂತ್ಕೊಂಡಾಗ ನಿಮ್ಮ ಹೆಲ್ತ್ ಮೇಲೆ ಹಾಗೆ ನಿಮ್ಮ ಲೈಫ್ ಮೇಲೂ ಕೂಡ ಅದು ಎಫೆಕ್ಟ್ ಆಗುತ್ತೆ. ಹೇಗಪ್ಪ ಅಂದರೆ, ಈಗ ನೀವು ಮ್ಯಾಸ್ಟ್ರುಬೇಷನ್ ಯಾವಾಗ ಮಾಡ್ತೀರಾ? ಒಬ್ಬರೇ ಇದ್ದಂಥ ಟೈಮಲ್ಲಿ. ಮತ್ತು ಯಾವ ರೀಸನ್ಗೆ ಮಾಡ್ತೀರಾ ಅಂದರೆ, ನಿಮಗೆ ಒಳ್ಳೆ ಪಾರ್ಟ್ನರ್, ಅಂದರೆ ನಿಮಗೆ ಕಂಫರ್ಟಬಲ್ ಕಂಫರ್ಟಬಲ್ ಇಲ್ಲದೆ ಇರುವಂಥ ಪಾರ್ಟ್ನರ್ ಸಿಕ್ಕಿದಾಗ, ಹಾಗೆ ನಿಮ್ಮ ಯೋಚನೆ ಬರೀ ಯಾವಾಗಲೂ ಅದ್ರ ಮೇಲೆ ಇದ್ದಾಗ, ಮತ್ತು ಬೇರೆ ಯಾರನ್ನಾದರೂ ಒಂದು ಸ್ವಲ್ಪ ಚೆನ್ನಾಗಿರೋರನ್ನ ನೋಡಿದಾಗ, ಅಂದರೆ ಸೆಕ್ಸ್ ಮೂಡ್ ಬಂದಾಗ ನೀವು ಮ್ಯಾಸ್ಟ್ರುಬೇಷನ್ ಮಾಡೋದು ಓಕೆ, ಓಕೆನಾ? ಇದು ನಾರ್ಮಲ್ಲು. ಸೊ ಈ ರೀತಿ ಮ್ಯಾಸ್ಟ್ರುಬೇಷನ್ ಮಾಡಿದಂಥ ಟೈಮಲ್ಲಿ ಬೆನಿಫಿಟ್ಸ್ ಕೂಡ ಇದೆ. ಏನಪ್ಪ ಅಂದರೆ, ಮ್ಯಾಸ್ಟ್ರುಬೇಷನ್ ಮಾಡಿದಾಗ ನಿಮ್ಮ ಬ್ರೈನಲ್ಲಿ ಡೊಪಮಿನ್ ಅನ್ನುವಂಥ ಹ್ಯಾಪಿ ಹಾರ್ಮೋನ್ ರಿಲೀಸ್ ಆಗಿ ನಿಮಗೆ ಸ್ಟ್ರೆಸ್ ರಿಲೀಸ್ ಆಗುವಂಥದ್ದು, ಒಳ್ಳೆ ನಿದ್ರೆ ಬರುವಂಥದ್ದು, ಮತ್ತು ಮ್ಯಾಸ್ಟ್ರುಬೇಷನ್ ಮಾಡೋದ್ರಿಂದ ಖುಷಿ ಆಗುವಂಥದ್ದು. ಸೊ ಇದೆಲ್ಲದೂ ಆಗುತ್ತೆ. ಆದರೆ ಅದನ್ನೇ ನೀವು ಕೆಲಸ ಮಾಡ್ಕೊಂಡು ಕೂತ್ಕೊಂಡಾಗ, ಲೈಕ್ ಯಾವಾಗ ಅಂದರೆ, ಜಾಸ್ತಿ ಮ್ಯಾಸ್ಟ್ರುಬೇಷನ್ ಮಾಡ್ಕೊಳ್ಳೋಂಥವ್ರು ಪೋರ್ನ್ ನೋಡ್ತಾರೆ, ಪೋರ್ನ್ ವಿಡಿಯೋ ನೋಡ್ತಾರೆ ಅಂತ ಹೇಳಲಾಗುತ್ತೆ. ಪೋರ್ನ್ ವಿಡಿಯೋ ನೀವು ನೋಡೋದಕ್ಕೆ ಹೋದಾಗ, ಸೊ ಏನಪ್ಪ ಅಂದರೆ, ಆಲ್ಮೋಸ್ಟ್ ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, sometimes one hour, two hour ಈ ಥರ ಎಲ್ಲ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡ್ತೀರಾ. ಮ್ಯಾಸ್ಟ್ರುಬೇಷನ್ ಮಾಡೋದು ಯಾರಪ್ಪ ಅಂದರೆ, ಈ ಏನು eighteen eighteen to up to ಫಿಫ್ಟಿವರೆಗೂ ಕೆಲವೊಬ್ಬರು ಮ್ಯಾಸ್ಟ್ರುಬೇಷನ್ ಮಾಡ್ತಾರೆ. ಆದರೆ ಯಾವಾಗ ಜಾಸ್ತಿ ಮಾಡಲಾಗುತ್ತೆ ಅಂದರೆ, ಒಂದು ಹದಿ ಹರಿಯಕ್ಕೆ ಕಾಲಿಟ್ಟಾಗ. ಸೊ ಆ ಟೈಮಲ್ಲಿ ನೀವು ನಿಮ್ಮ ಲೈಫ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕಲ್ವಾ? ಸೊ ಅದನ್ನು ಬಿಟ್ಟು ನೀವು ಮ್ಯಾಸ್ಟ್ರುಬೇಷನ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಲೈಫ್ ಹಾಳಾಗುತ್ತೆ. ಯೋಚನೆ ಮಾಡಿ, ನೀವು ಒನ್ ಅವರ್, ಟೂ ಅವರ್ಸ್ ಆ ಥರ ಏನಾದರೂ ವೀಡಿಯೋಸ್ ನೋಡಿಕೊಂಡು ಮ್ಯಾಸ್ಟ್ರುಬೇಷನ್ ಮಾಡ್ತಾ ಇದ್ರೆ ಏನಾಗುತ್ತಪ್ಪ ಅಂದರೆ, one hour, two hours waste ಆಗುತ್ತೆ, ಓಕೆನಾ? ಒಂದೊಂದು ನಿಮಿಷ, ಒಂದೊಂದು ಗಂಟೆನೂ ಒಂದು ಸಲ ಹೋದರೆ ನಾವು ವಾಪಸ್ ತರಲಿಕ್ಕಾಗಲ್ಲ. ಸೊ ನಿಮ್ಮದು ಅದು ಸ್ಟೂಡೆಂಟ್ ಲೈಫ್ ಆಗಿರುತ್ತೆ. ನೀವು ಚೆನ್ನಾಗಿ ಓದಿ ನಿಮ್ಮ ಲೈಫ್ ಕಡೆ, ನಿಮ್ಮ ತಂದೆ ತಾಯಿ ಬಗ್ಗೆ ಅಥವಾ ನಿಮ್ಮ ಫ್ರೆಂಡ್ಸ್ ಬಗ್ಗೆ ಇಲ್ಲ ನಿಮ್ಮ ರಿಲೇಟಿವ್ಸ್ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ನೀವು ಯಾವಾಗಲೂ ಅದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಲೈಫ್ ಹಾಳಾಗುತ್ತೆ. ಇನ್ನು ಮ್ಯಾಸ್ಟ್ರುಬೇಷನ್ಗೆ ಏನಾದರೂ ಅಡಿಕ್ಟ್ ಆದರೆ ನೀವು ಊಟ ಬಿಟ್ಟು, ಬೇರೆ ಯೋಚನೆ ಬಿಟ್ಟು, ಯಾವಾಗಲೂ ಒಬ್ಬರೇ ಇರೋದು, ಆ ರೀತಿ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೆಲ್ತ್ ಇಶ್ಯೂಸ್ ಕೂಡ ಬರುತ್ತೆ ಹೊರತು ಇದರಿಂದ ಮ್ಯಾಸ್ಟ್ರುಬೇಷನ್ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಹೆಲ್ತ್ ಇಶ್ಯೂಸ್ ಬರೋದಿಲ್ಲ. ಸೊ ಇದಾಗಿತ್ತು ಇವತ್ತಿನ ಟಾಪಿಕ್. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ನಾನು ಪ್ರೀವಿಯಸ್ ವಿಡಿಯೋ ಮಾಡಿದ್ದೆ ಅಲ್ವಾ, ಸೊ ಅದರಲ್ಲಿ ಕೆಲವೊಬ್ರು ಕೇಳಿದ್ರಿ ಆ ಕಾಂಡೋಮ್ ಎಲ್ಲಿ ಸಿಗುತ್ತೆ ಅಂತ. ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ. ಅಂದರೆ ಮೆಡಿಕಲಲ್ಲಿ ಮೆಡಿಕಲ್ಗಳಲ್ಲೂ ಸಹ ನಿಮಗೆ ಆ ಒಂದು ಕಾಂಡೋಮ್ ಸಿಗುತ್ತೆ. ಸೊ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.